ಸಾಯಿ ನಲವತ್ತು ಎಚ್ ಪಿ ನೇಗಿಲು ಡಬಲ್ ಫಲ್ಟಿದ ಮಾರಾಟಕ್ಕಿದೆ. ನೇಗಿಲ ಗುಡ್ ಕಂಡೀಷನ್ ಐತಿಲ್ಲೋ ಮತ್ತು ಅದ್ರದ final price, owner mobile number ಅಷ್ಟ ನಿಮ್ಗೆ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಂಗಿಲ್ಲ. ಹಾಗೆ ವಿಡಿಯೋ ನೋಡ್ತಾ ನೋಡ್ತಾ ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ. ನಮ್ಮ ವಿಡಿಯೋದಾಗ ನಿಮಗೆ ಡೌಟ್ ಅನಿಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತಿಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು ಸಾಯಿ ಕಂಪ್ನಿದ ಡಬಲ್ ಫಲ್ಟಿ ನೇಗಿಲ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ಗೆಳೆಯರಿದು ನಲವತ್ತೈದು ಎಚ್ ಪಿ ಡಬಲ್ ಫಲ್ಟಿ ನೇಗಿಲು ಬರ್ತೈತಿ. ನಲ್ವತ್ತೈದು ಎಚ್ ಪಿ ಡಬಲ್ ಫಲ್ಟಿ ನೇಗಿಲ ಯಾರೇ ತೊಗೊಳೋರ್ದ್ರೆ ಈ ನೇಗಿಲ ತೊಗೋಬೋದು. ನೇಗಿಲು ಗುಡ್ ಕಂಡೀಷನ್ ಐತಿ. ಗೆಳೆಯರ, ಇದ್ರದ್ದು ಲೊಕೇಶನ್ ಹೇಳಿಲ್ಲ ಅವ್ರ. ಅವ್ರದ ಮಾಲಕರದ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ನೇಗಿಲ ತೊಗೊಳೋರ್ದ್ರೆ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ. ಗೆಳೆಯರದ್ರದ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಬರೀ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ. ಒಂಚೂರು ಹೆಚ್ಚು ಕಡಿಮೆ ಆಕೈತಿ. ನೇಗಿಲು ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ. ತೊಗೊಳೋರ್ದ್ರ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ವಿಡಿಯೋ ಮಿಸ್ ಮಾಡ್ಕೋಬೇಡ್ರಿ ನೇಗಿಲ ತೊಗೊಳೋರ್ದ್ರ. ಈ ವಿಡಿಯೋ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.